ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಗಿ ಎಷ್ಟು ಟೈಮ್ ಆದ್ಮೇಲೆ ಯಶ್ ಅವ್ರಿಗೆ ಗೊತ್ತಾಗಿದ್ದು ನಿಮ್ ಪ್ರೊಡಕ್ಷನ್ ಮಾಡಿ?
ಈಗ ಟೀಸರ್ ಬಿಟ್ಟಾಗ್ಲೇ ಗೊತ್ತಾಗಿರೋದು. ಅಲ್ಲಿವರೆಗೂ ಯಾರಿಗೂ ಹೇಳಿಲ್ಲ, ಯಶ್ಗೂ ಹೇಳಿಲ್ಲ, ಯಶ್ ಟೀಮಲ್ಲಿ ಒಬ್ರಿಗೆ ಹೇಳಿಲ್ಲ, ಹುಡುಗರು ಯಾರಿಗೂ ಹೇಳಿಲ್ಲ.
ಹಾ. ಓಕೆ. ಹಾ.
ಟೀಸರ್ ಅವ್ರಿಗೆ ಏನೋ ತಮಾಷೆನ ಹಾಕಿ ಕೆಲವು ಫಸ್ಟ್ ಏನೋ ಸಿನಿಮಾ ನಾವು PA ಅಂತ ಬಿಟ್ವಿ, ಯೂಟ್ಯೂಬ್ ಅಲ್ಲಿ PA production ಅಂತ ಬಿಟ್ವಿ.
ಹಾ.
ಇದೇನಿದು ಸುಮ್ನೆ ಏನಾದ್ರು ಯಾರೋ ಫೇಕ್ ಮಾಡಿದಾರ ಅಂತ ಕನ್ಫರ್ಮ್ ಮಾಡ್ಕೊಂಡ.
ಹಾ.
ಅವಾಗ ಇಲ್ಲ ಇಲ್ಲ ವೆಯ್ಟ್ ಮಾಡು, ಸುಮ್ನೆ ಏನೋ ನಾನು ಯೂಟ್ಯೂಬ್ ಮಾಡೋಣ ಅಂತ ಒಂದ್ ಮಾಡಿದೀನಿ ಅಂದ್ಬಿಟ್ಟು ಸುಮ್ನಾಗಿದ್ದೆ, ಹೇಳಿರ್ಲಿಲ್ಲ.
ಹಾ. ಹಾ.
ಆಮೇಲೆ PA ಮಾಡಿ ಆಮೇಲೆ ಸ್ವಲ್ಪ ಆಡಿಯೋ ಹೋಯ್ತಲ್ಲ ಯಾವ್ದದು MRTಗೆ, ಅಲ್ಲಿ ಗೊತ್ತಾಯ್ತು.
ಹಾ. ಹಾ. ಹಾ.
ಆಮೇಲೆ ಆಡಿಯೋ ರೈಟ್ಸ್ ಆದಾಗ ಗೊತ್ತಾಯ್ತು ಯಾರೋ ಹೇಳಿರ್ಬೋದು.
ಹ್ಮ್.
ಆಮೇಲೆ ನಾನು ಸ್ವಲ್ಪ ಒಂದ್ ಕಡೆ ಅಡ್ವರ್ಟೈಸ್ ಕೇಳಿದ್ರು, ಅಲ್ಲಿ ಹೇಳಿದೆ.
ಹ್ಮ್.
ಅಲ್ಲಿ ನಂಗೆ ಗೊತ್ತಿತ್ತು ಹೋಗುತ್ತಿದ್ ವಿಷಯ ಎಷ್ಟೇ ಅಂತ.
ಹ್ಮ್.
ಬಟ್ ಹೋಗಿರುತ್ತೆ ಅಂತ ಗೊತ್ತಾದ್ಮೇಲೆ ಅವ್ರ ಟೀಮಿಂದ ಫಸ್ಟ್ ನಮ್ ಮ್ಯಾನೇಜರ್ ಫೋನ್ ಮಾಡ್ದ, ಅಮ್ಮ ಏನಮ್ಮ ಹಿಂಗ್ ಮಾತಾಡ್ತಾವ್ರೆ ನಿಜಾನ ಅಂತ.
ಹ್ಮ್.
ಹ್ಞೂ ಕಣೋ ನಾನು ಹೇಳ್ತೀನಿ ಬಿಡು, ಅಣ್ಣ ಹತ್ರ ಮಾತಾಡ್ತೀನಿ ಅಂತ ಹೇಳು ಅಂದೆ. ಆಮೇಲೆ ಮಾಡ್ದೆ, ಏನು ಅನ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸರಿ ಅವನಿಗೆ ಅಂದ್ರೆ ಅವ್ನ್ ಸೈಲೆಂಟು ಸ್ವಲ್ಪ ಭಯನೂ ತಂತು. ಆಮೇಲೆ ಸ್ವಲ್ಪ ಸುಮ್ನೆ ಅದೇ, ಏನು ಮಾತಾಡಕ್ ಹೋಗಿಲ್ಲ. ಆಮೇಲೆ ಹೇಳ್ದ, ಸರಿ ಆಯ್ತು, ಏನ್ ಬಜೆಟು ಏನಿದು ಅಷ್ಟೇ ಕೇಳ್ದ ನಾನು.
ಹಾ. ಅಂದ್ರೆ ನಿಮ್ ಕೇಳ್ ಯಾಕೆ ಅದನ್ನ ಅಷ್ಟು ಸೀಕ್ರೆಟ್ ಆಗಿ, ಅಂದ್ರೆ ಯಶ್ ಅವ್ರ ಹತ್ರ ಯಾಕೆ ಅದನ್ನ ಸೀಕ್ರೆಟ್ ಆಗಿ ಮೇಂಟೈನ್?
ನೀವೆಲ್ಲ ಬಿಡ್ಬೇಕಲ್ಲ, ದಿನಾ ಒಂದ್ ಕತೆ ಹೇಳ್ಬೇಕಲ್ಲ, ಸ್ಟೋರಿ ಹೇಳ್ತಾನೆ ಇರ್ಬೇಕಲ್ಲ. ಈಗ ಒಂದ್ ತಿಂಗ್ಳಿದೆ ಹೇಳ್ಬೋದು, ಆಮೇಲೆ ಆಗಿಂದ ಹೇಳ್ಬೇಕಿತ್ತಲ್ಲ 2 ವರ್ಷದಿಂದ, ಗೊತ್ತಾ?
ಓ, ಅದಕ್ಕೆ.
ಅದೇ ಸೀಕ್ರೆಟ್. ಆಮೇಲೆ ಯಶ್ಗುನು ಅದು ತುಂಬಾ ಇದಾಗುತ್ತೆ.
ಹ್ಮ್.
ನಾವ್ ಯಶ್ನ ಯಾವ್ದ್ರಲ್ಲೂ ತೊಂದ್ರೆ ಕೊಡಲ್ಲ, ಅವನ ಹತ್ರ ಏನು ಅವನಿಗೆ ಸಂಬಂಧನೇ ಇಲ್ವೇನೋ ಅನ್ನಂಗ್ ಇರ್ತೀವಿ ನಾವು.
ಹ್ಮ್.
ಅದು ಅವನಿಗೆ ಇಷ್ಟು ಬೆಳೆಯಕ್ ಕಾರಣ.
ಹ್ಮ್.
ಎಲ್ಲದಕ್ಕೂ ಹೋಗಿ ನಿಂತ್ಕೊಂಡ್ಬಿಟ್ರೆ ಕಷ್ಟ. ಯಜಮಾನ್ರಿಗೂ ನಾವ್ ಅಷ್ಟೇ ಕಷ್ಟ ಕೊಟ್ಟಿಲ್ಲ.
ಹ್ಮ್.
ಇವಾಗ ಯಜಮಾನ್ರು ಇಬ್ರು ಜೊತೆಲೇ ಇದೀವಿ. ಡ್ಯೂಟಿಗೆ ಹೋಗೋರು ಬರೋದು, ಅವ್ರದಂತೂ ಮಕ್ಳು ಎಷ್ಟನೇ ಕ್ಲಾಸಲ್ಲಿ ಅವ್ರೆ ಅಂತ ಅವ್ರಿಗೆ ಅವ್ರು ಹೇಳ್ಬಿಡೋರು, ನನ್ ಡ್ಯೂಟಿ ಇದೆ ಬಿಟ್ಬಿಡು ನನ್ನ ಅಂತ.
ಹ್ಮ್.
ಅಷ್ಟು 6ಗೆ ಹೋಗೋದು, ಮತ್ತೆ ಬರೋದು, ಮತ್ತೆ ಏನೋ ವರ್ಕು, ಆ ತರಾನೇ ಇದ್ರು.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ನಾವು ಯಾರ ಮೇಲೂ ಡಿಪೆಂಡೆನ್ಸಿ ಅಂತ ಗೊತ್ತೇ ಇಲ್ಲ ನಂಗೆ.
ಹ್ಮ್.
ಹಂಗಾಗಿ ಇದು ಕಷ್ಟ ಅಂತ ಏನೋ ಅನ್ಸುತ್ತೆ.